Welcome to my channel. ಇವತ್ತಿನ ವಿಡಿಯೋದಲ್ಲಿ thread paiping ರೋಲ್ ಮ್ಯಾನುಫ್ಯಾಕ್ಚರಿಂಗ್ಗೆ ಹೋಗಿದ್ದೆ ನಾನು. ಜಾಲಹಳ್ಳಿ ಕ್ರಾಸ್ ಹತ್ರ ಇದೆ ಅದು. ಜಾಲಹಳ್ಳಿ ಕ್ರಾಸಲ್ಲಿ ಇಳ್ಕೊಂಡು ನೆಕ್ಸ್ಟು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಲ್ಲಿ ಒಂದು ಸ್ಟಾಪ್ ಇದೆ, ಅಲ್ಲಿ ಇಳ್ಕೊಂಡ್ರೆ ಈ ನಂಬರ್ಗೆ ಕಾಲ್ ಮಾಡಿದರೆ ಅಡ್ರೆಸ್ ಹೇಳ್ತಾರೆ. ಲಾವಣ್ಯ ಬೋಟಿಕ್ ಶಾಪ್ the name ಬಂದು. ಎಷ್ಟೆಲ್ಲ ವೆರೈಟೀಸ್ thread paiping ಇದೆ ನೋಡಿ. ನಾನು ಒಂದು 10 ಕಲರ್ ತೊಗೊಂಬಂದೆ, ತೋರಿಸ್ತೀನಿ ನಾನು ಯಾವ್ದ್ಯಾವ್ದು ತೊಗೊಂಡೆ ಅಂತ. ರೆಗ್ಯುಲರ್ ಕಲರ್ ಮಾತ್ರ ನಾನು ತೊಗೊಂಡಿದ್ದೀನಿ. ನನಗೆ ಹೇಗೆ ಗೊತ್ತಾಯಿತು ಅಂದರೆ, ನಾನು ಕೂಡ ಯೂಟ್ಯೂಬ್ ಚಾನಲಲ್ಲಿ ನೋಡಿದೆ, ನನಗೂ ಕೂಡ thread paiping ರೋಲ್ ಬೇಕಿತ್ತು. ಇಲ್ಲಿ ನೋಡಿ ಹೇಗೆ ತಯಾರು ಮಾಡ್ತಾರೆ ಅಂದರೆ, ಒಬ್ಬರು ಸ್ಟಿಚ್ ಮಾಡಿಕೊಡ್ತಾರೆ, ಇವರು ರೋಲ್ ಮಾಡಿರ್ತಾರೆ. ಕರೆಕ್ಟಾಗಿ ಒಂದು 20 ಮೀಟ್ರ್ ಇರುತ್ತೆ ಇದರಲ್ಲಿ. ಇದರ ಒಂದು ಪ್ರೈಸ್ ನೀವು ಕೇಳಿ, ಜಾಸ್ತಿ ತೊಗೊಂಡಷ್ಟು ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ಈ ರೀತಿ ಸುತ್ತಾರೆ ನೋಡಿ. ಅದನ್ನು ನಂಬರ್ ಸೆಲೆಕ್ಟ್ ಮಾಡಿರ್ತಾರೆ ಅಲ್ಲಿ ಅವರು. 20 ಮೀಟ್ರ್ ಆದ ಕೂಡಲೇ ಆ ನಂಬರ್ ಬರುತ್ತೆ, ಅಲ್ಲಿ ಸ್ಟಾಪ್ ಮಾಡ್ತಾರಂತೆ. ಎಲ್ಲ ಥರ ವೆರೈಟೀಸ್ ಇದೆ, ಒಂದು 100 ಕಲರ್ ಇದೆ. ನಾನು 10 ಕಲರ್ ತೊಗೊಂಬಂದಿದ್ದೀನಿ ಸದ್ಯಕ್ಕೆ. ನನ್ನ ಹತ್ರ ಎಷ್ಟು ಬಜೆಟ್ ಇತ್ತು ಅಷ್ಟು ಮಾತ್ರ ತೊಗೊಂಡ್ಬಂದಿದ್ದೀನಿ. ಹಾಗೆ ರೆಗ್ಯುಲರ್ ಕಲರ್ ಕೂಡ ತೊಗೊಂಬಂದಿದ್ದೀನಿ. ಬೇರೆದೆಲ್ಲ ನನಗೆ ಸದ್ಯಕ್ಕೆ ಅವಶ್ಯಕತೆ ಅನಿಸಿಲ್ಲ. ಇವರು ಓನರ್ ಗ್ರೀನ್ ಕಲರ್ ಸೀರೆ ಹಾಕ್ಕೊಂಡಿದ್ದಾರಲ್ವ, ಇವರು ಓನರು. ಇವ್ರ ಹಸ್ಬೆಂಡ್ ಆ ಕಡೆ ಇದ್ದಾರೆ. ಎಂಬ್ರಾಯ್ಡ್ರಿ ಕೂಡ ಮಾಡ್ತಾರೆ ಇವರು, ಹ್ಯಾಂಡ್ ಎಂಬ್ರಾಯ್ಡ್ರಿ. ಆಮೇಲೆ ಇದು thread paiping ಮಾಡೋದಕ್ಕೆ ಕಟ್ಟಿಂಗ್ ಪೀಸ್ ಇದು 20 ಮೀಟ್ರು ಆಗುವಷ್ಟು ಇರುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ರೋಲ್ ಅದ್ರ ಪಕ್ಕದಲ್ಲಿ ಅದರದ್ದು ಮ್ಯಾಚಿಂಗು ಕ್ಲಾತನ್ನು ಕಟ್ಟಿಂಗ್ ಮಾಡಿಟ್ಟಿದ್ದಾರೆ. ಎಲ್ಲ ಥರ ವೆರೈಟೀಸ್ ಇದೆ ನೋಡಿ, 100 ಕಲರ್ಗಳಿದ್ದಾವೆ. ಅದರ ಪಕ್ಕದಲ್ಲಿ ಇನ್ನು ರೆಡಿ ಮಾಡುವಂಥದ್ದು, ರೆಡಿಯಾಗಿರುವಂಥದ್ದು ಎಲ್ಲನೂ ಸೆಟ್ ಮಾಡಿದ್ದಾರೆ. ನಾನು ಭುವನ ಟೈಲರಿಂಗ್ ಕ್ಲಾಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಅಲ್ಲಿ ನೋಡಿಬಿಟ್ಟು ನಾನು ನಮ್ಗೆ ಹತ್ತಿರ ಇದೆ ಅಲ್ವಾ, ಹೋಗಿ ಬರ್ಬೋದು ಅಂತೇಳ್ಬಿಟ್ಟು ಹೋಗಿ ಬಂದೆ. ತೊಗೊಂಡು ಕೂಡ ಬಂದಿದ್ದೀನಿ. ನಾನು ತೊಗೊಂಬಂದಿರುವಂಥದ್ದು ಇಷ್ಟು ಕಲರ್ ನೋಡ್ತಾ ಇರ್ಬೋದು. ಗೋಲ್ಡಲ್ಲಿ 3-4 ಥರ ಇದೆ. ಆಮೇಲೆ ಸಿಲ್ವರ್ ಕಲರ್ ಡಾರ್ಕು ಮತ್ತು ಲೈಟು, ಆಮೇಲೆ ಹಾಫ್ ವೈಟ್ ಕಲರ್ ತಂದಿದ್ದೀನಿ. ನಾನು 10 ರೋಲ್ ತೊಗೊಂಡೆ. ಒಂದು ಮಾತ್ರ ಡಿಸ್ಕೌಂಟ್ ಮಾಡಿದ್ದಾರೆ, 11 ರೋಲ್ ಕೊಟ್ಟಿದ್ದಾರೆ. 40 ರುಪೀಸ್ ಮಾತ್ರ ಡಿಸ್ಕೌಂಟ್ ಮಾಡಿರುವಂಥದ್ದು. ಇಷ್ಟು ತೊಗೊಂಡ್ರೆ, ನೀವು ಜಾಸ್ತಿ ತೊಗೊಂಡ್ರೆ ಜಾಸ್ತಿ ಡಿಸ್ಕೌಂಟ್ ಮಾಡ್ತಾರೆ. ಯಾವುದಕ್ಕೂ ನಂಬರ್ ಕೊಟ್ಟಿದ್ದೀನಲ್ವ, ಕೇಳಿ ನಿಮ್ಗೆ ಏನು ಮಾಹಿತಿ ಬೇಕು ಕೇಳಿ, ಅಲ್ಲಿಗೆ ಹೋಗ್ತೀರಾ. ಆಮೇಲೆ ಕೊರಿಯರ್ ಫೆಸಿಲಿಟಿ ಕೂಡ ಇದೆ, ಕೊರಿಯರ್ ಕೂಡ ಮಾಡ್ತಾರೆ. ಮಿನಿಮಮ್ ಇಷ್ಟು ಪೀಸ್ಗಳು ತೊಗೋಬೇಕಂತ ಇರುತ್ತೆ, ತೊಗೊಂಡು ಕೊರಿಯರ್ ಕೂಡ ಮಾಡಿಸ್ಕೋಬೋದು. ಯಾರಿಗಾದರೂ ಯೂಸ್ಫುಲ್ ಆಗುತ್ತೆ ಅಂತ ನಾನು ವೀಡಿಯೋವನ್ನು ಮಾಡಿದ್ದೀನಿ. ಈಗ ನಾನು Bhuvana tailoring class YouTube channel ಇದೆ ಅಲ್ವಾ, ಅದನ್ನು ನೋಡಿಬಿಟ್ಟು ನಾನು ಹೋಗಿದ್ದೆ. ಅದೇ ಥರ ನನ್ನ ಚಾನಲ್ ನೋಡೋರು ಯಾರಾದರೂ ಜಾಲಹಳ್ಳಿ ಕ್ರಾಸ್ಗೆ ಹತ್ತಿರದಲ್ಲಿದ್ದರೆ ನೀವು ಕೂಡ ಹೋಗಿ ತೊಗೊಂಬರ್ಬೋದು. ಇತ್ತೀಚೆಗಂತೂ thread paiping ತುಂಬಾ ಓಡ್ತಾ ಇದೆ. ಹಾಗಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರಿ ಶೇರ್ ಮಾಡಿ.